Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜಿಂದಾಲ್ ಡಂಪಿಂಗ್ ಯಾರ್ಡ್ನಲ್ಲಿ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಸರ್ ಇಬ್ಬರು ಕೂಲಿ ಕಾರ್ಮಿಕರ ದಾರುಣವಾದಂಥ ಒಂದು ಸಾವು ಸಂಭವಿಸುತ್ತೆ ಸರ್. ಅಲ್ಲಿ ಇಲ್ಲಿಗೆ ಸುಮಾರು ಎರಡೂವರೆ ವರ್ಷಗಳಾಗಿದೆ ಸರ್. ಆ ಮರಣ ಹೊಂದಿದಂಥ ಕುಟುಂಬದ ವ್ಯಕ್ತಿಗಳಿಗೆ ಸರ್ಕಾರ ಅಥವಾ ಜಿಂದಾಲ್ ಆಗಲಿ ಯಾವುದೇ ಪರಿಹಾರವನ್ನು ಒದಗಿಸಿರೋದಿಲ್ಲ. ಅವರು ಬಹಳ ಕಡು ಬಡತನದಿಂದ ಇರ್ತಕ್ಕಂಥ ಒಂದು ಕುಟುಂಬ. ಅವರು ಒಂದು ಹೊತ್ತಿನ ಊಟಕ್ಕಾಗಿ ಬಹಳ ಕಷ್ಟಪಡ್ತಕ್ಕಂಥ ಒಂದು ಕುಟುಂಬ ಸರ್. ಅವರು ಅಲ್ಲಿ ಕಬ್ಬಿಣವನ್ನು ಸಂಗ್ರಹಿಸೋಕೆ ಹೋಗಿರೋದು ಯಾವುದೇ ಒಂದು ದೊಡ್ಡ ಲಾಭ ತಂದು ಕೊಡುವಂಥ ಕೆಲಸ ಅಲ್ಲ ಸರ್. ಅದೊಂದು ಅಪಾಯಕಾರಿ ಸ್ಥಳ. ಮತ್ತು ಇಲ್ಲಿ ಇದರಲ್ಲಿ ಅಪಾಯಕಾರಿ ಸ್ಥಳಕ್ಕೆ ಇಂಥ ಸಾರ್ವಜನಿಕರನ್ನು, ಈ ಕೂಲಿ ಕಾರ್ಮಿಕರನ್ನು ಬಿಟ್ಕೊಳ್ಳೋದು ಕೂಡ ಜಿಂದಾಲಿನ ದೊಡ್ಡ ನಿರ್ಲಕ್ಷ್ಯದ ಒಂದು ಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ ಸರ್. ಆ ಕಾರಣಕ್ಕಾಗಿ ಜಿಂದಾಲ್ ಅವರು ಆ ಕುಟುಂಬಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಆ ಕುಟುಂಬಗಳಿಗೆ ಒಂದು ಮನೆಯನ್ನು ಕಟ್ಟಿಸ್ಕೊಡ್ಬೇಕು ಸರ್. ಎರಡು ಕುಟುಂಬಗಳು ಅದರಲ್ಲಿ ಬಾಧಿತರಾಗಿವೆ. ಅವ್ರಿಗೆ ಮನೆ ಕೊಡಬೇಕು, ಆ ಮಕ್ಕಳಿಗೆ ಶೈಕ್ಷಣಿಕ ಖರ್ಚನ್ನು ಕೊಡಬೇಕು, ಅವರಿಗೆ ಬದುಕಿಗೆ ಒಂದಿಷ್ಟು ಅನುಕೂಲಕರ ಅನುಕೂಲಕರವಾದಂಥ ಒಂದು ವಾತಾವರಣವನ್ನು ಕಲಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಜಿಂದಾಲ್ ಕಾರ್ಖಾನೆಯ ಮೇಲಿದೆ ಸರ್. ಜಿಂದಾಲ್ ಎಂಬುದು ಇವತ್ತು ಏನಾಗಿದೆ ಸರ್ ಅಂದರೆ ಅದು ದೊಡ್ಡ ಒಂದು ಸಾಮ್ರಾಜ್ಯದಂತಿದೆ ಸರ್ Ballari ಜಿಲ್ಲೆಯಲ್ಲಿ. ಜಿಂದಾಲ್ ಕಾರ್ಖಾನೆಯಲ್ಲಿ ನಡೀತಕ್ಕಂಥ ಒಳ ನಡೀತಕ್ಕಂಥ ಸಾವುಗಳಾಗಲಿ ಇನ್ನು ಯಾವುದೇ ಕೃತ್ಯಗಳಾಗಲಿ ಹೊರ ಜಗತ್ತಿಗೆ ಗೊತ್ತಾಗೋದಿಲ್ಲ. ಆ ರೀತಿ ವ್ಯವಸ್ಥಿತವಾಗಿ ಅವರು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಅಲ್ಲಿ ನೂರಾರು ಸಾವುಗಳಾಗಿವೆ ಸರ್. ಅಲ್ಲಿ ಅಲ್ಲಿ ಹೆಣ ಇರ್ಲಿಕ್ಕೇ ಅಲ್ಲಿ ಸಾವಿನ ಚೌಕಾಶಿ ನಡೆಯುತ್ತೆ ಸರ್. ಒಂದು ಹೆಣಕ್ಕೆ ಎಷ್ಟು ಕೊಡಬೇಕು? ಐದು ಲಕ್ಷ ಕೊಡ್ಬೇಕಾ, ಆರು ಲಕ್ಷ ಕೊಡ್ಬೇಕಾ? ಸತ್ತವನು ಬಿಹಾರದವನ, ಬಳ್ಳಾರಿಯವನ, ಕರ್ನಾಟಕದವನ? ಬಿಹಾರದವನ ಆದರೆ ಐದು ಸಾ ಐದು ಲಕ್ಷದಿಂದ ಶುರುವಾಗುತ್ತೆ ಸರ್ ವ್ಯವಹಾರ. ಅದೇ ಸ್ಥಳೀಯರಾದರೆ ಏಳು ಲಕ್ಷ ಎಂಟು ಲಕ್ಷದಿಂದ ಶುರುವಾಗುತ್ತೆ. ಈ ಸಾವುಗಳು ಕೂಡ ಠಾಣೆಯಲ್ಲಿ ದಾಖಲಾಗುವುದಿಲ್ಲ. ಯಾವುದೇ ಒಂದು ಅನುಮಾನಾಸ್ಪದ ಸಾವಂತಾಗಲಿ, ಈ ಥರ ಕಾರ್ಖ ಆಕಸ್ಮಿಕ ಕಾ ಕಾರ್ಖಾನೆಯಲ್ಲಿ ಆದಂಥ ಸಾವಂತಾಗಲಿ ಠಾಣೆಗಳಲ್ಲಿ ದಾಖಲಾಗೋದಿಲ್ಲ ಸರ್. ಇದ್ರ ಸಂಬಂಧ ಈ ನಾನು ಏನು ಹೇಳಿದ್ನಲ್ಲ ಸರ್, ಕ್ರೈಮ್ ನಂಬರ್ ಬಂದು ಐವತ್ತೆರಡು ಸರ್. ಇದು ಈ ಇದು ಎಫ್ ಐ ಆರ್ ಆಗುತ್ತೆ ಸರ್. ಇದು ಎಫ್ ಐ ಆರ್ ಆದರೆ ಇವತ್ತಿನವರೆಗೂ ಅದು ಚಾರ್ಜ್ ಶೀಟ್ ಹಾಕಿಲ್ಲ. ಆಮೇಲೆ ಆ ಪ್ರಕರಣ ಏನಾಗಿದೆ ಎಂಬುದು ನಾವು ಅಧಿಕೃತವಾದ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ನೋಡಿದ್ರೆ ಕೂಡ ಆ ಡಿಸ್ಪೋಸಲ್ ಆಗಿದೆಯಾ, ಪೆಂಡಿಂಗ್ ಇದೆಯಾ ಅಂಬೋದು ಕೂಡ ಗೊತ್ತಾಗೋದಿಲ್ಲ. ಅಷ್ಟು ವ್ಯವಸ್ಥಿತವಾಗಿದೆ ಸರ್.
ಪ್ರೊಟೆಸ್ಟ್ ಮಾಡೋ ಡೇಟ್ ಅದು ಪ್ರೊಟೆಸ್ಟ್ ಬಗ್ಗೆ.
ಸರ್ ಪ್ರೊಟೆಸ್ಟ್ ನಾವು ದಿನಾಂಕ ಇಪ್ಪತ್ತೇಳನೇ ತಾರೀಕು ಅಂದ್ಕೊಂಡಿದ್ದೀವಿ ಸರ್. ಅವತ್ತು ಬೃಹತ್ ಪ್ರತಿಭಟನಾ ಧರಣಿ ಮಾಡ್ತೀವಿ, ಅವತ್ತು ಒತ್ತಾಯ ಮಾಡ್ತೀವಿ. ಅಲ್ಲಿಗೂ ಸರ್ಕಾರ ಮಣಿದೇ ಇದ್ದರೆ ನಾವು ಮುಂದಿನ ಕ ಕ್ರಮಗಳನ್ನು ಯಾವ ರೀತಿ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕೆಂಬುದ್ರ ಬಗ್ಗೆ ಮತ್ತು ನಮ್ಮ ದಲಿತ ಹಕ್ಕುಗಳ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರ ಜೊತೆಗೆ ಮಾತುಕತೆ ಮಾಡಿ ಒಂದು ಅದ್ಭುತವಾದ ಒಂದು ಹೋರಾಟವನ್ನು ರೂಪಿಸಿ ಆ ಬಡ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡುವಂಥ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಸರ್ ನಾವು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.